ಹಬ್ಬವನ್ನು ಆಚರಣೆ ಮಾಡ್ತೇವೆ. ಆದ್ರೆ ನಾವು ಇತ್ತೀಚೆಗೆ ದಿವಸದಿಂದ ನಾವು ನೋಡ್ಕೊಂತ ಬಂದಂತ ಪಾಲಿಕೆ ಇದ್ದೂ ಇಲ್ಲದಂತಾಗೈತೆ ಅಂತ ಒಂದು ಪತ್ರಿಕೆ ಹೋಗೋದು. ಆಮೇಲೆ ಪಾಲಿಕೆಯಿಂದ ಕೆಲಸ ಬೇರೆಯವ್ರಿಗೆ ಕ್ರೆಡಿಟ್ ಅಂತ ನಮಗೆ ಸ್ವಲ್ಪ ಅಸಹ್ಯ ಅನಿಸ್ತೈತಿ. ಪಾಲಿಕೆ ಸಿದ್ಧತೆ ಕೂಡ ಮೇಯರ್ನ ಕರೆಯುವುದಿಲ್ಲ. ಬಹಳ ಆಶ್ಚರ್ಯ ಅನಿಸ್ತೈತಿ ಇದು. ಪಾಲಿಕೆ ನಮ್ಮ ಅಸ್ತಿತ್ವದ ಪ್ರಶ್ನೆ ಆದಂತ ಮಹಾಪೌರದಾಗಿರ್ಬೋದು, ಉಪಮಹಾಪೌರದಾಗಿರ್ಬೋದು, ಎಲ್ಲ ನಗರ ಸೇವಕರ ಅಸ್ತಿತ್ವದ ಪ್ರಶ್ನೆ. ಈ ಆದ್ರೆ ನಮ್ಮ ಕೊಂಗಾಲಿ ಅವರು ಒಂದು ಮಾತಂದ್ರೆ, ಯಾವುದೇ ಜಿಲ್ಲಾ ಆಡಳಿತ ಈ ಗಣೇಶ ಹಬ್ಬದ ಪೂರ್ವ ಸಿದ್ಧತಾ ಸಭೆಗೆ ಆಯುಕ್ತರಾಗಿರ್ಬೋದು, ಮಹಾಪೌರಾಗಿರ್ಬೋದು, ಉಪಮಹಾಪೌರಾಗಿರ್ಬೋದು, ಅವ್ರನ್ನ ವಿಶ್ವಾಸದಾಗ ತಗೋಬೇಕು. ಅಲ್ಲೇ ಜಿಲ್ಲಾ ಆಡಳಿತದ ಒಂದು ಅಂಗ. ನಾವು ಜಿಲ್ಲಾ ಆಡಳಿತದಿಂದ ಯಾವುದೇ ಉತ್ಸವಗಳನ್ನು ಮಾಡಬೇಕಾದ್ರೆ ಮಹಾನಗರ ಪಾಲಿಕೆ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ಅಂತ ಬರ್ತೈತೆ. ಖರ್ಚು ಮಾತ್ರ ಮಹಾನಗರ ಪಾಲಿಕೆ ಮಾಡ್ತೈತೆ. ಆದ್ರೆ ಈ ವರ್ಷದ ಗಣೇಶ ಉತ್ಸವದ ಯಾಕೋ ಸಂಪೂರ್ಣ ನಮ್ಮ ಮಹಾನಗರ ಪಾಲಿಕೆ ಏನ ಚುನಾಯಿತ ಪ್ರತಿನಿಧಿಗಳಿದವು ಅವ್ರದ ಸ್ವಲ್ಪ ಅಸ್ತಿತ್ವ ಕಡಿಮೆ ಆಗತ್ತೆ ಅಂತ ನನಗೆ ಅನಿಸ್ತೈತಿ. ಈ ವಿಷಯವನ್ನ ಕೊಂಗಾಲಿ ಅವರು ಆಗಲೇ ಒಂದು ಸ್ವಲ್ಪ ಅಂದ್ರೆ ನಾನು ನಮ್ಮ ಜಿಲ್ಲಾಧಿಕಾರಿಗಳು ಒಂದು ಮಹಾಪ್ರಸಾದ ಹಾಕುವಂತ ಒಂದು ಹೇಳಿಕೆ ಕೊಟ್ಟರು ಅವರು. ಅದು ಅವ್ರಿಗೆ ಹೆಂಗೆ ಏನು ಯಾವ ಇದ್ರೊಳಗೆ ಹೇಳಿಕೆ ಕೊಟ್ಟರು ಗೊತ್ತಿಲ್ಲ. ಆಮೇಲೆ ಮರನೇ ದಿವಸ ಅವ್ರ ಟ್ವಿಟರ್ದಾಗ ಬಂತು ಏನಂತ, ಅದನ್ನ ತಿದ್ದುಪಡಿ ಮಾಡಿ ಬರೇ ಮಹಾನಗರ ಪಾಲಿಕೆ ಕರ್ಮಚಾರಿಗಳಿಗೆ ಈ ಅನ್ನಪ್ರಸಾದ ಮಾಡ್ತೇವೆ ಅನ್ನುವಂಥದ್ದು ಮರನೇ ದಿವಸ ಬಂತಿದೆ. ಆದ್ರೆ ಇದು ತಪ್ಪ. ಕೊಂಗಾಲಿ ಅವ್ರು ಹೇಳಿದ್ದು ಇದು ಕರೆಕ್ಟ್ ಐತಿ. ಖರೆ ಏನ, ನಾವು ಜಿಲ್ಲಾಧಿಕಾರಿಗಳಿಗೆ ನೀವು ಕ್ಷಮೆ ಕೇಳ್ರಿ ಅನ್ನುವಂಥದ್ದನ್ನ ಅದು ನಮ್ದು ಅಷ್ಟು ನಾವು ಅದನ್ನ ನಾವು ಇದನ್ನ ಮಾಡೋದಲ್ಲ. ಇನ್ನೊಂದು, ನಾವು ಇನ್ನೂ ನಾವು ಅದನ್ನ ಏನಪ್ಪಾ ಮಹಾಪ್ರಸಾದ ಮಾಡಿ ನಾವು ದುಡ್ಡು ವೆಚ್ಚ ಮಾಡಿಲ್ಲ. ಅದಕ್ಕೆ ಒಂದು ಇಲ್ಲಿ ನಾವು ಮಹಾನಗರ ಪಾಲಿಕೆಯವರು ಮಾಡೋದು ಮಹಾಪೌರ ಕ್ರೆಡಿಟ್, ಆಮೇಲೆ ಮಹಾ ಕಾರ್ಪೊರೇಟರ್ ಕ್ರೆಡಿಟ್ ಹೋಗ್ಬೇಕಿಲ್ಲ. ಅದು ಬಿಟ್ಟ ಯಾವ್ಯಾವ್ದು ಮಂಡಳಗಳು ಅವ್ರು ತಗೊಂಡ್ ಕೇಸಿನ ಸಭೆ ಮಾಡಿ ಇದು ತಪ್ಪಾಕತಿ. ಬರುವಂತ ದಿನದೊಳಗ ಆಯುಕ್ತರಾಗಿರ್ಬೋದು, ಮಹಾಪೌರ ಆಗಿರ್ಬೋದು, ಉಪಮಹಾಪೌರ ಆಗಿರ್ಬೋದು, ಬೆಳಗಾವಿಯನ್ನ ಸಂಪೂರ್ಣ ನೋಡುವಂತ ಜವಾಬ್ದಾರಿ ನಿಮಗಿರ್ತದೆ. ಇಲ್ಲಿ ಎಲ್ಲೋ ಸ್ವಲ್ಪ ಜಿಲ್ಲಾ ಆಡಳಿತ ಈ ಗಣೇಶ ಹಬ್ಬದ ನಿಮಿತ್ತೊಳಗ ಎಲ್ಲೋ ಎಡವಾದೈತೆ ಅಂತ ಹೇಳಿ ನಮಗನ್ನಿಸ್ತೈತಿ. ಜಿಲ್ಲಾ ಆಡಳಿತ ಬಹಳ ಬಹಳ ನಿರ್ಲಕ್ಷ್ಯ ಮಾಡಿದ್ದಾರೆ. ಎಲ್ಲೇ ಮಹಾಪೌರನಾಗಿರ್ಬೋದು, ಉಪಮಹಾಪೌರನಾಗಿರ್ಬೋದು, ಕಮಿಷನರ್ ಅವ್ರು ಕರೆತಾರೋ ಇಲ್ಲೋ ನಮಗ್ ಗೊತ್ತಿಲ್ಲ.
ಈ ಗಣೇಶ ಹಬ್ಬಕ್ಕ ಒಟ್ಟ ನಮ್ಮ ಕಾಮಗಾರಿ ತಗೊಂಡು ಈಗಾಗಲೇ ಹೇಳು ಕೊಂಗಾಲಿ ಅವರು ಇವತ್ತು ಒಂದು.